Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ತಮ್ಮನೇಲಿ ನೋಡೇ ಆಲ್ರೆಡಿ ಗೊತ್ತಾಗಿರ್ಬೋದು. ಮೂರು ದಿನ ಅಂದರೆ ಸ್ಯಾಟರ್ಡೆ, ಸಂಡೇ, ಮಂಡೇ ಮೂರು ದಿನ ನಾನು ಏನೇನೆಲ್ಲ ಕೆಲಸಗಳನ್ನ ಮಾಡಿದ್ದೀನಿ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಫುಲ್ ಬ್ಯುಸಿ ಇದ್ದೆ ಅಂತಲೇ ಹೇಳ್ಬೋದು. ತುಂಬ ವರ್ಕ್ ಇತ್ತು ಆ ಮೂರು ದಿನ. ಇದು ಅವತ್ತು ಮಾರ್ನಿಂಗ್ ಒಬ್ಬರು ಕ್ಲೈಂಟ್ ಬಂದು ಹೇರ್ ಕಟ್ಟನ್ನ ಮಾಡಿಸ್ಕೊಂಡು ಹೋದರು. ತುಂಬ ಚೆನ್ನಾಗಿ ಬಂದಿತ್ತು ಹೇರ್ ಕಟ್ಟು. ಅವ್ರಿಗೂ ತುಂಬಾ ಇಷ್ಟ ಆಯಿತು, ನನಗೂ ತುಂಬ ಇಷ್ಟ ಆಯಿತು. ಅವ್ರನ್ನ ನಾನು ಶೇರ್ ಮಾಡ್ಬೋದಾ ಅಂತ ಪರ್ಮಿಷನ್ ಕೇಳಿದೆ. ಆ ಮಾಡಿ ಅಕ್ಕ, ಏನು ತೊಂದರೆ ಇಲ್ಲ ಅಂತಂದರು. ಹಂಗಾಗಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಹೇಗಿದೆ ಹೇರ್ ಕಟ್ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ವರ್ಕಿಗೆ ಹೋಗಬೇಕಿತ್ತು. ನಂದು ನೇಲ್ ಆರ್ಟ್ ಮಾಡಿ ಆಲ್ಮೋಸ್ಟ್ ಒಂದು ತಿಂಗಳು ಆಗ್ತಾ ಬಂದಿತ್ತು. ನೇಲ್ಸ್ ಗ್ರೋತ್ ಆಗ್ತಾ ಆಗ್ತಾ ನೇಲ್ ಪಾಲಿಶು ಮುಂದೆ ಬರ್ತಾ ಇರುತ್ತೆ. ಅದು ಸ್ವಲ್ಪ ನಾನು ವರ್ಕೆಲ್ಲ ಮಾಡಬೇಕಾದ್ರೆ ಇರಿಟೇಷನ್ ಆಗುತ್ತೆ ಅಂದ್ಬಿಟ್ಟು ಅದನ್ನು ಚೇಂಜ್ ಮಾಡೋಣ ಅಂತ ಅನ್ನಿಸ್ತು. ಹಂಗಾಗಿ ಈ ಥರ ಸಿಂಪಲ್ಲಾಗಿ ಒಂದು ನೇಲ್ ಆರ್ಟ್ನ ಮಾಡಿಕೊಂಡೆ. ಅದು ವರ್ಕ್ ಮಾಡಬೇಕಾದ್ರೆ ತಲೆ ಎಲ್ಲ ಬಾಚುವಾಗ ಕೂದಲುಗೆಲ್ಲ ಸಿಗಾಕೊಳ್ತಾ ಇರುತ್ತೆ, ಆ ಥರ ಒಂದು ತಿಂಗಳು ಮೇಲೆ ಆದರೆ. ಹಂಗಾಗಿ ಅದೊಂದನ್ನು ನಾನು ಚೇಂಜ್ ಮಾಡಿಕೊಂಡೆ ಈ ಥರ. ಹೇಗಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಇವತ್ತು ಫಸ್ಟ್ ವರ್ಕ್ ಬಂದು ನಮ್ಮ ಕುಣಿಗಲ್ನ ನಕ್ಷತ್ರ ಪ್ಯಾಲೇಸಲ್ಲಿ ನಾನ್ ಬ್ರೈಡಲ್ ವರ್ಕ್ ಇತ್ತು. ಫೋರ್ ಟು ಫೈವ್ ಮೆಂಬರ್ಸ್ಗೆ Simple makeup, hairstyle, sari ಎಲ್ಲ ಇತ್ತು. ಅದಕ್ಕೆ ನಾನೀಗ ಚೌಟ್ರಿಗೆ ಬಂದು ವೆಯ್ಟ್ ಮಾಡ್ತಾಯಿದ್ದೀನಿ. ಸ್ಯಾಟರ್ಡೇ ಆಗಿದ್ದರಿಂದ ಮಗಳಿಗೆ ಸ್ಕೂಲ್ ಮುಗಿಸ್ಕೊಂಡು ಬಂದಮೇಲೆ ಫ್ರೀ ಆಗಿದ್ಲು. ಮಗಳು ಕೂಡ ಜೊತೆಗೆ ಬಂದಿದ್ಲು ಇವತ್ತು. ನನಗೆ ಬೇರೆ ಒಬ್ಬರು ಎಲ್ಪಿಗೆ ಬೇಕಿತ್ತು, ಆದರೆ ಈ ಡೇಟ್ಗೆ ಯಾರೂ ಸಿಗಲಿಲ್ಲ. ನೋಡೋಣ, ಆದಷ್ಟು ಮಾಡೋಣ ನಾನೇ ಅಂದ್ಬಿಟ್ಟು ನನ್ನ ಮಗಳನ್ನು ಕೂಡ ಜೊತೇಲಿ ಕರ್ಕೊಂಡು ಹೋಗಿದ್ದೆ ಇವತ್ತು. ಇವರು ನನ್ನ ಮೊದಲನೇ ಕ್ಲೈಂಟು, ಇವರು ನನ್ನ ಸಬ್ಸ್ಕ್ರೈಬರ್ ಕೂಡ ಹೌದು. ಇವರು ಶಾಪ್ಗೆ ಬಂದು ರೆಡಿ ಮಾಡಿಸ್ಕೊಂಡು ಹೋಗಿದ್ರು. ನಮ್ಗೆ ಹತ್ರದಲ್ಲೇ ಇರೋದ್ರಿಂದ ಸ್ವಲ್ಪ ಬೇಗನೆ ಬಂದು ರೆಡಿ ಮಾಡಿಸ್ಕೊಂಡು ಹೋಗಿದ್ರು. ಇನ್ನು ಮಿಕ್ಕಿದವರೆಲ್ಲ ಇಲ್ಲಿ ಚೌಟ್ರಿಯಲ್ಲೇ ಮಾಡಿಸ್ಕೊತೀವಿ ಅಂತ ಹೇಳಿದರು. ಫುಲ್ಲು ಟೆನ್ಷನ್ ಕೆಲಸ ಅಂತಲೇ ಹೇಳ್ಬೋದು. ಒಂದೇ ಟೈಮ್ಗೆ ಎಲ್ಲರೂ ರೆಡಿ ಆಗಬೇಕು ಅಂತಾರೆ, ಆದರೆ ಅದು ಹೇಗೆ ಮಾಡ್ತೀವಿ ಅಂದರೂ ಸ್ವಲ್ಪ ಟೈಮ್ನ ಕೊಡಲೇಬೇಕಾಗುತ್ತೆ. ಡೀಟೇಲಾಗಿ ವೀಡಿಯೋ ಮಾಡೋ ಅಷ್ಟು ನಂಗೆ ನಿಜವಾಗ್ಲೂ ಅಷ್ಟು ಪೇಷನ್ಸು ಇರಲಿಲ್ಲ, ಅಷ್ಟು ಟೈಮು ಕೂಡ ಅಲ್ಲಿ ಇರಲಿಲ್ಲ. ಹಾಗೆ ಅಲ್ಲಿ ಸ್ವಲ್ಪ ಲೈಟಿಂಗ್ಸ್ ಪ್ರಾಬ್ಲಮ್ ಕೂಡ ಇತ್ತು. ನಾನು ಬ್ರೈಡಲ್ ವರ್ಕ್ ಆಗಿದ್ದರಿಂದ ನಾನು ರಿಂಗ್ ಲೈಟ್ ಏನು ತೊಗೊಂಡೋಗಿರಲಿಲ್ಲ. ಆದ್ರೂ ಆ ಇರೋ ಲೈಟಲ್ಲೇ ಎಷ್ಟಾಗುತ್ತೆ ಅಷ್ಟು ಮ್ಯಾನೇಜ್ ಮಾಡಿದೆ. ಆಲ್ಮೋಸ್ಟು ನೈನ್ ನೈನ್ ತರ್ಟಿ ಆಗೋಗಿತ್ತು. ಫೈವ್ ಮೆಂಬರ್ಸ್ನ ರೆಡಿ ಮಾಡೋ ಅಷ್ಟರಲ್ಲಿ ಇನ್ನೊಬ್ಬರು hairstyle ಅಂತ ಬಂದರು. ಅದು ಮುಗಿಸೋ ಅಷ್ಟರಲ್ಲಿ ನೈನ್ ತರ್ಟಿ ಆಗೋಗಿತ್ತು. ಹಾಗೆ ನೆಕ್ಸ್ಟ್ ಡೇನೂ ಕೂಡ ಮುಹೂರ್ತಕ್ಕೂ ಕೂಡ ಅವರು ಹೇಳಿದರು, ಮತ್ತೆ ಹೋಗಬೇಕಿತ್ತು. ಆದಷ್ಟು ಸ್ಯಾರಿ ಎಲ್ಲ ಪಿನ್ ಮಾಡಿಟ್ಟರೆ ಈಸಿ ಆಗುತ್ತೆ ಅಂದ್ಬಿಟ್ಟು ಅಲ್ಲೇ ಜಸ್ಟು ಸೆರಗನ್ನು ಮಾತ್ರ ಪಿನ್ ಮಾಡಿಬಿಟ್ಟು ಬಂದೆ. ಇಷ್ಟಾದರೂ ರೆಡಿ ಮಾಡಿಕೊಂಡ್ರೆ ಬೆಳಗ್ಗೆಗೆ ಸ್ವಲ್ಪ ಈಸಿ ಆಗುತ್ತೆ ಅಂದ್ಬಿಟ್ಟು ಒಂದೆರಡು ಸೀರೆನ ನೈಟೇ ಯಾರು ಕೊಟ್ಟಿದ್ರು ನನಗೆ ಲಾಸ್ಟು ಮೂಮೆಂಟಲ್ಲಿ ಅಷ್ಟನ್ನು ಪಿನ್ ಮಾಡಿಟ್ಬಿಟ್ಟು ಬಂದೆ. ಫುಲ್ ಟಯರ್ಡಾಗಿ ಹೋಗಿತ್ತು. ಬಂದ ತಕ್ಷಣ ರೆಸ್ಟ್ ಮಾಡಿದ್ದಾಯಿತು. ನೆಕ್ಸ್ಟ್ ಡೇ ಈಗ ಮತ್ತು ಇವತ್ತು ಮೂರು ಇವೆಂಟ್ ಇದೆ. ಅದಕ್ಕೆ ಜ್ಯುವೆಲರಿನೂ ಸ್ವಲ್ಪ ಬೇಕು ಅಂತ ಹೇಳಿದರು. ಯಾವ್ದು ಬೇಕೋ ಅವ್ರು ಸೆಲೆಕ್ಟ್ ಮಾಡ್ಕೊಳ್ಳಿ ಅವರೇ ಅಂದ್ಬಿಟ್ಟು ಆ ಫೋಟೋ ಕಳಿಸಿ ನೋಡೋ ಅಷ್ಟು ಅಲ್ಲಿ ಟೈಮ್ ಇರಲಿಲ್ಲ. ಹಾಗಾಗಿ ಒಂದೆರಡು ಸೆಟ್ಗಳನ್ನ ನಾನು ತಗೊಂಡು ಹೋಗ್ತಾಯಿದ್ದೀನಿ, ಹತ್ರದಲ್ಲೇ ಆಗಿರೋದ್ರಿಂದ ಅಂದ್ಬಿಟ್ಟು ತಗೊಂಡೋಗೋಕ್ಕೆ ಅಂತ ಬಂದಿದ್ದೆ. ಇದರಲ್ಲಿ ಫುಲ್ ಸೆಟ್ ಬೇಡ, ಯಾವುದಾದ್ರೂ ಬೈತಲೆ ಬೊಟ್ಟು, ಕೆಲವೊಬ್ರಿಗೆ ಬರೀ ಲಾಂಗ್ ಚೈನ್ ಆ ಥರ ಬೇಕಿತ್ತು. ಅದಕ್ಕೆ ಅವ್ರು ಯಾವುದು ಸೆಲೆಕ್ಟ್ ಮಾಡ್ಕೊತಾರೋ ಅನ್ ಅದೇ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಇವಾಗ ತೊಗೊಂಡೋಗೋಕ್ಕೆ ಅಂತ ಬೆಳಗ್ಗೆನೇ ಶಾಪ್ನ ಓಪನ್ ಮಾಡಿ ತೊಗೊಂಡು ಹೋಗ್ತಾಯಿದ್ದೀನಿ. ಫೈವ್ ತರ್ಟಿ ಸಿಕ್ಸ್ಗೆ ಬರ್ತೀನಿ ಅಂತ ಹೇಳಿದ್ದೆ. ಅಂದರೆ ಇಲ್ಲಿ ನಾನು ವರ್ಕ್ನ ಮುಗಿಸ್ಕೊಂಡು ನೆಕ್ಸ್ಟ್ ಒಂದು ಹಾಫ್ ಸ್ಯಾರಿ makeup ದು ಇತ್ತು ಇವತ್ತೇ, ಹಾಗಾಗಿ ಬೇಗ ಹೋಗಬೇಕು ಅಂತ ಹೇಳಿದ್ದೆ. ಹಾಗಾಗಿ ಅವರು ಕೂಡ ರೆಡಿ ಆಗಿದ್ದರು. ನಾನು ಫೈವ್ ತರ್ಟಿ ಫೈವ್ ಫಾರ್ಟಿ ಅಷ್ಟರಲ್ಲೆಲ್ಲ ಚೌಟ್ರಿಗೆ ರೀಚ್ ಆದೆ. ಅವ್ರದ್ದು ನೈನ್ ತರ್ಟಿ ಮೇಲೆ ಮುಹೂರ್ತ ಇತ್ತು. ಬಟ್ ಈಗ ಮಾರ್ನಿಂಗು ಕೂಡ ನಾಲ್ಕು ಮೆಂಬರ್ಸ್ ಇದ್ದಿದ್ದರಿಂದ ಲೇಟ್ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡ್ಕೊತೀನಿ ಅಂತ ಹೇಳಿದ್ದೆ. ಅವರು ಎಲ್ಲ ಬೇಗ ಎದ್ದು ಆ ಸ್ನಾನ ಎಲ್ಲ ಮಾಡಿ ರೆಡಿಯಾಗಿದ್ದರು ನಾನು ಹೋಗುವಷ್ಟರಲ್ಲಿ. ಚೌಟ್ರಿ ಹೊರ್ಗಡೆಯಿಂದ ನೋಡಿ ಇನ್ನೂ ಫುಲ್ ಕತ್ಲೆನೇ ಆಗಿತ್ತು, ಪೂರ್ತಿ ಬೆಳಕಾಗಿರಲಿಲ್ಲ, ಯಾರೂ ಇರಲಿಲ್ಲ. ಮನೆಯವರು ಬಿಡೋದಕ್ಕೆ ಅಂತ ಬಂದರು. ಒಬ್ಬಳೇ ಒಳಗಡೆ ಹೋಗ್ಬೇಕಲ್ಲ ಅಂತ ಅವರು ಒಳಗಡೆವರೆಗೂ ಕೂಡ ಬಿಟ್ಟೋದ್ರು, ಯಾರೂ ಇರಲೇ ಇಲ್ಲ. ಕೆಳಗಡೆ ಕಿಚನ್ ಹತ್ರ ಭಟ್ರು ಅಡುಗೆ ಕೆಲಸ ಎಲ್ಲ ಮಾಡ್ತಾಯಿದ್ರು ಅಷ್ಟೇ, ಬೇರೆ ಇನ್ಯಾರೂ ಇರಲೇ ಇಲ್ಲ ಆ ಟೈಮಲ್ಲಿ. ನಮ್ಮ ಅಂದರೆ makeup ಆರ್ಟಿಸ್ಟ್ಗಳ ಲೈಫ್ ಹೇಗೆಲ್ಲ ಇರುತ್ತೆ ಅಂದ್ಬಿಟ್ಟು ನೋಡ್ಬೋದು. ಈ ಥರ ಯಾರಾದರೂ ಸಪೋರ್ಟ್ ಇದ್ದರೆ ಓಕೆ, ಇಲ್ಲ ಅಂದರೆ ಒಬ್ಬೊಬ್ಬರೇ ಹೋಗೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ನಮಗೆ ಇದು ನಿಯರ್ ನಮ್ಮೂರಲ್ಲೇ ಆಗಿರೋದ್ರಿಂದ ನಮಗೇನು ಅಷ್ಟು ಭಯ ಇಲ್ಲ, ಇಲ್ಲಿ ಆರಾಮಾಗಿ ಹೋಗ್ಬೋದು. ಆದರೂ ಮನೆಯವ್ರ ಜೊತೆಗೆ ಬಂದು ಬಿಟ್ಟು ಹೋದರು, ಲಗೇಜೆಲ್ಲ ಇದ್ದಿದ್ದರಿಂದ. ನಾನು ಹೋದ ತಕ್ಷಣ ನಾನು ವರ್ಕ್ನ ಸ್ಟಾರ್ಟ್ ಮಾಡಿಕೊಂಡೆ. ಬೆಳಿಗ್ಗೆನೇ ಬೇಗ ಹೋಗಿದ್ರಿಂದ ನಾನು ಇವತ್ತು ಮಗಳು ಮನೆಯಲ್ಲೇ ಮಲ್ಕೊಳ್ಳಿ ಆರಾಮಾಗಿ, ಬೇಡ ಎಬ್ಬಿಸೋದು ಅಂತ ಕರ್ಕೊಂಡು ಹೋಗಲಿಲ್ಲ, ನಾನು ಒಬ್ಬಳೇ ಹೋಗಿದ್ದೆ. ಆದಷ್ಟು ಬೇಗ ಬೇಗ ಎಲ್ಲದನ್ನು ಕೂಡ ಮುಗಿಸ್ಕೊಂಡೆ. ಈಗ ಲಾಸ್ಟಲ್ಲಿ ನಾನು ಫಿನಿಶಿಂಗ್ ಟಚಪ್ನ ಮಾಡ್ತಾಯಿದ್ದೀನಿ. ಈಗ ಸಮ್ಮರ್ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ಎಷ್ಟೇ ರೆಡಿ ಆದರೂ ಎಲ್ಲರೂ ಬೇಗ ಬೇಗ ಸ್ವೆಟ್ ಆಗ್ತಾನೆ ಇರ್ತಾರೆ. ನಾನು ಎರಡು ಮೂರು ಸಲ ಟಚಪ್ನ ಮಾಡಿದೆ. ಅಂದರೆ ಈಗ ಮಾಡಿರೋದು ನಾರ್ಮಲ್ makeup, ಹಂಗಾಗಿ ವಾಟರ್ ಪ್ರೂಫ್ ಎಲ್ಲ ಅಲ್ಲ, ನಾರ್ಮಲ್ makeup ಆಗಿರೋದ್ರಿಂದ ಸ್ವಲ್ಪ ಸ್ವೆಟ್ ಆಗೇ ಆಗ್ತಿರ್ತಾರೆ. ಅಂದರೆ ಟೆನ್ಷನಲ್ಲಿ ಓಡಾಡ್ತಿರ್ತಾರಲ್ಲ, ಸ್ವಲ್ಪ ಆಗ್ತಾರೆ. ಹಾಗಾಗಿ ಫುಲ್ ಅವ್ರದ್ದು ಇನ್ನೂ ಫಂಕ್ಷನ್ ಶುರು ಆಗೇ ಇರಲಿಲ್ಲ. ಅದಕ್ಕೆ ಅಷ್ಟೊತ್ತಿಗೆ ಇನ್ನೂ ಒಂದೆರಡು ಸಲ ಅವ್ರಿಗೆಲ್ಲ ಟಚಪ್ ಮಾಡಿ ನಾನು ಕಳಿಸ್ಕೊಟ್ಟೆ. ನೋಡ್ತಿರ್ಬೋದು ಎಲ್ಲರೂ ಇವಾಗ ಟ್ರೆಡಿಷ್ನಲ್ ಆಗಿ ರೆಡಿ ಆಗ್ತಿದ್ದಾರೆ ಮುಹೂರ್ತಮ್ಗೆ ಅಂದ್ಬಿಟ್ಟು. ಇವರು ನಮ್ಮ ಮನೆಯವರ ಫ್ರೆಂಡ್ ವೈಫು ರಾಜೇಶ್ವರಿ ಅಂದ್ಬಿಟ್ಟು, ನನಗೂ ಕೂಡ ಫ್ರೆಂಡು. ಇವರ ಫ್ಯಾಮಿಲಿಯಲ್ಲೇ ಇವಾಗ ಮದುವೆ ನಡೀತಾ ಇರೋದು. ಅವರ ಬ್ರೈಡ್ಗೆ ಬಂದು ಅವರ ರಿಲೇಟಿವ್ಸ್ ಯಾರೋ ಇದ್ರಂತೆ, ಅವರು ಮಾಡಿಕೊಟ್ಟಿದ್ರು. ಅಂದರೆ ಆಲ್ರೆಡಿ ಫಸ್ಟೇ ಬುಕ್ ಆಗಿತ್ತು ಅದು. ಇವರು ಇವ್ರ ಕಸಿನ್ಸ್ ಎಲ್ಲ ಈಗ ನನ್ನನ್ನು ಕೇಳಿದರು ಈ ಡೇಟ್ಗೆ ಮಾಡಿಕೊಡಿ ಅಂದ್ಬಿಟ್ಟು. ಹಾಗಾಗಿ ನಾನಿವತ್ತು ವರ್ಕ್ನ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ತುಂಬಾ ಇಷ್ಟ ಆಯಿತು. ಸಿಂಪಲ್ಲಾಗಿ ಸೆಟಲಾಗಿ makeup ಕೇಳಿದರು ಎಲ್ಲರೂ ಕೂಡ. ನೋಡಿದವರು ಕೂಡ ಎಲ್ಲರೂ ಚೆನ್ನಾಗಿ ಬಂದಿದೆ, makeup ಮಾಡಿರೋ ಥರನೂ ಇದೆ, ಮಾಡದೇ ಇರೋ ಥರನೂ ಇದೆ, ನ್ಯಾಚುರಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಎಲ್ಲರೂ ಕೂಡ ನೈಟ್ ಹೇಳಿದ್ರಂತೆ. ತುಂಬಾ ಖುಷಿ ಆಯಿತು ನನಗೂ ಕೂಡ ಅದನ್ನು ಕೇಳಿ. ನಮಗೆ ನಾವು ಇದರಿಂದ ಎಷ್ಟು ಅರ್ನ್ ಮಾಡ್ತೀವಿ ಅನ್ನೋದಕ್ಕಿಂತ ಅವರಿಗೆ ನಮ್ಮ ಕೆಲಸ ಇಷ್ಟ ಆದರೆ ನಮ್ಗೆ ಅದರಲ್ಲೇ ತುಂಬಾ ಖುಷಿ ಪಡ್ತೀವಿ ನಾವು. ಅದು ಗೊತ್ತಿರುತ್ತೆ ಅಂದ್ಕೊತೀನಿ ಎಲ್ಲರಿಗೂ ಕೂಡ. ಇದು ಮಾರ್ನಿಂಗ್ hairstyle ಗಳು ಈ ಥರ ಕೇಳಿದರು. ಈ ಇವರು ಕೂಡ ಇನ್ನೊಬ್ಬರು ಅವರ ಫ್ಯಾಮಿಲಿಯವರೇ, ಅವ್ರಿಗೂ ಅಷ್ಟೇ ಸಿಂಪಲ್ makeup ಮತ್ತು hairstyle ನ ಕೇಳಿದರು. ಆದಷ್ಟು ಲಾಸ್ಟಲ್ಲಿ ನಾನು ಈ ನನಗೆ ಬೇಕಲ್ಲ ನಾನೇನು ವರ್ಕ್ ಮಾಡಿದ್ದೀನಿ ಅಂದ್ಬಿಟ್ಟು ಅಂತ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದು ಅಷ್ಟೇ. ಫುಲ್ ಡೀಟೇಲಾಗೆಲ್ಲ ವೀಡಿಯೋ ಮಾಡೋ ಅಷ್ಟರಲ್ಲಿ ಟೈಮ್ ಇರೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ನೋಡೋದಕ್ಕೆ ನಮ್ಮ ಕೆಲಸ ತುಂಬ ಈಸಿ ಅಲ್ವಾ ಅನಿಸುತ್ತೆ. ಒಂದು ಗಂಟೆಗೆಲ್ಲ ಹಿಂಗೆ ಹೋಗಿ ಹಿಂಗೆ ಬರ್ತಾರೆ, ಇಷ್ಟು ಅರ್ನ್ ಮಾಡ್ತಾರೆ ಅಂತ ಅಂದ್ಕೊತೀರ. ಬಟ್ ಒಬ್ಬೊಬ್ಬರು ಕ್ಲೈಂಟು ಕೂಡ ಒಬ್ಬ ಡಿಫ್ರೆಂಟಾಗಿರ್ತಾರೆ, ಅವರು ಯೋಚನೆ ಮಾಡೋ ರೀತಿಯೇ ಬೇರೆ ಥರ ಇರುತ್ತೆ. ಕೆಲವರೆಲ್ಲ ಎಷ್ಟೇ ನಾವು ಮಾಡಿದ್ರೂ ಕೆಲವ್ರಿಗೆ ಇಷ್ಟ ಆಗಲ್ಲ. ಕೆಲವರು ಸಿಂಪಲ್ಲಾಗಿ ಮಾಡಿದ್ರೆ ಅದನ್ನೇ ತುಂಬ ಚೆನ್ನಾಗಿದೆ ಅಂತ ಇಷ್ಟಪಡ್ತಾರೆ. ಎಲ್ಲ ಥರದವ್ರೂ ಸಿಗ್ತಾರೆ. ನಾವೆಲ್ಲರನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದನ್ನು ನಾವು ಕಲ್ತಿರ್ಬೇಕಾಗುತ್ತೆ. ಫೈನಲಾಗಿ ನಾಲ್ಕು ಜನ ಈ ಥರ ರೆಡಿಯಾಗಿದ್ದರು. ಇನ್ನೊಬ್ಬರು ನೈಟ್ ಮಾತ್ರ ಮಾಡಿಸ್ಕೊಂಡ್ರು, ಮಾರ್ನಿಂಗ್ ಅವ್ರಿಗೆ ಬರೋದಕ್ಕಾಗಲಿಲ್ಲ ಅಂದ್ಬಿಟ್ಟು ಅವರು ಬರಲಿಲ್ಲ.
Night five members, morning four members hairstyle ಮತ್ತು makeup ಸ್ಯಾರಿ ಎಲ್ಲ ಮಾಡಿಸ್ಕೊಂಡಿದ್ರು. ಅಲ್ಲೆಲ್ಲ ನಾನು ಮುಗಿಸ್ಕೊಂಡು ಈಗ ಈಗ ಹಾಫ್ ಸ್ಯಾರಿ makeup ಇದೆ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೋಗ್ತಾಯಿದ್ದೀನಿ. ಇದು ನಮ್ಮ ಕುಣಿಗಲಿಂದ ಒಂದು ಟೆನ್ ಕಿಲೋಮೀಟರ್ಸ್ ದೂರದಲ್ಲಿನೇ. ಹೋಗ್ಬೋದು, ಮ್ಯಾನೇಜ್ ಮಾಡ್ಬೋದು ಅಂತ ನನಗೆ ಅದು ಒಂದು ಐಡಿಯಾ ಇತ್ತು. ಹಂಗಾಗಿ ನಾನು ಒಪ್ಕೊಂಡಿದ್ದೆ. ಇವರು ಅಷ್ಟೇ ಗೊತ್ತಿರೋರೇನೆ, ಹಂಗಾಗಿ ಒಪ್ಕೊಂಡಿದ್ದೆ. ಆದರೆ ಪಾಪ ಅವ್ರಿಗೆ ಡೆಕೋರೇಷನ್ ಅವರು ಅಲ್ಲಿ ಏನೋ ಪ್ರಾಬ್ಲಮ್ ಮಾಡಿಬಿಟ್ಟು ನಾನು ನಾನೇ ಬೇಗ ಹೋದರೂ ಅಲ್ಲಿ ಅವ್ರು ಇನ್ನೂ ರೆಡಿನೇ ಆಗಿರಲಿಲ್ಲ. ಹಳದಿ ಎಲ್ಲ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ರು. ಆದರೆ ಅವ್ರು ಹೇಳಿದ ಡೆಕೋರೇಷನ್ ಅವರು ಮಾಡಿರಲಿಲ್ವಂತೆ. ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ಒನ್ ಆ್ಯಂಡ್ ಹಾಫ್ ಅವರಲ್ಲಿ ಸುಮ್ಮನೆ ನಾವು ವೆಯ್ಟ್ ಮಾಡಬೇಕಾಯ್ತು. ಬಟ್ ನನಗೂ ನೈಟೆಲ್ಲ ಸ್ವಲ್ಪ ನಿದ್ದೆ ಇರಲಿಲ್ಲ ಸರಿಯಾಗಿ, ಹಂಗಾಗಿ ರೆಸ್ಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಸಿಕ್ತು. ಹನ್ನೊಂದು ಗಂಟೆಗೆ ಕೂರಿಸ್ತೀವಿ ಅಂತ ಹೇಳಿದರು. ಬಟ್ ಹನ್ನೆರಡು ಗಂಟೆ ಆದ್ರೂ ಅವರು ಹುಡುಗಿನ ನನ್ನ ಹತ್ರ ಕಳ್ಸೋಕ್ಕೆ ಆಗಿರಲಿಲ್ಲ, ಆ ಥರ ಆಗೋಗಿತ್ತು. ಕಳ್ಸಿದ ತಕ್ಷಣ ನಾನು ಪಟ ಪಟ ಅಂತ ನನ್ನ ವರ್ಕೆಲ್ಲ ಸ್ಟಾರ್ಟ್ ಮಾಡಿ ಫಸ್ಟು ಈ hairstyle ನ ಮಾಡಿದೆ. hairstyle ಮಾಡಿ ಆದಮೇಲೆ ಮಗ್ಗಿನ ಜಡೆ ಹಾಕಬೇಕು ಅಂದ್ಬಿಟ್ಟು ತಂದುಕೊಟ್ರು. ನಿಜವಾಗ್ಲೂ ಸಖತ್ ಬೇಜಾರಾಯಿತು ನನಗೆ. ಅಂದರೆ ಕೆಲಸ ಮಾಡೋದಕ್ಕೆ ಬೇಜಾರಲ್ಲ, ಬಟ್ ಅಷ್ಟೊತ್ತು ಆ hairstyle ಗೆ ಗೊತ್ತಿರ್ಬೋದು ಎಷ್ಟೊತ್ತು ಬೇಕಾಗುತ್ತೆ ಅಂದ್ಬಿಟ್ಟು. ಆಮೇಲೆ ಈ ಥರ ಹೇಳಿದ್ರು, ಫಸ್ಟೇ ಇನ್ಫಾರ್ಮ್ ಮಾಡಲೇ ಇಲ್ಲ ಅವರು. ಪರವಾಗಿಲ್ಲ ಅಂದ್ರು ಅಂದ್ಬಿಟ್ಟು ಅದಕ್ಕೆ ಹಾಗೆ ಅಟ್ಯಾಚ್ ಮಾಡಿಬಿಟ್ಟು ನೆಕ್ಸ್ಟು ಇನ್ನೊಂದು ಡ್ರೆಸ್ನ ಚೇಂಜ್ ಮಾಡಿದಾಗ ಮೊಗ್ಗಿನ ಜಡೆ ರಿಮೂವ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಅವ್ರಿಗೆ ಹೇಳಿ ಅಲ್ಲಿಂದ ನಾನು ಹೊರಟೆ. ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ತಾಂಬೂಲ ಎಲ್ಲ ಕೊಟ್ಟು ಕಳಿಸಿದ್ರು. ಅಲ್ಲಿಂದ ಬಂದಮೇಲೆ ಮನೆಯಲ್ಲಿ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಆಮೇಲೆ ಇವತ್ತು ಅದೇ ದಿನ ಸಂಜೆ ನಮ್ಮ ಕುಣಿಗಲ್ನ ಗವಿಮಠದಲ್ಲಿ ಒಂದು ಚೌಟ್ರಿ ಇದೆ, ಎಸ್ ವಿ ಬಿ ಅಂದ್ಬಿಟ್ಟು. ಇಲ್ಲಿ ಒಂದು ನನಗೆ ಬ್ರೈಡಲ್ makeup ಇತ್ತು. ಇವರು ಫೋರ್ ಓ ಕ್ಲಾಕಿಗೆ ಬಂದು ವೆಯ್ಟ್ ಮಾಡ್ತಿದ್ರು. ನಾನು ಕೂಡ ಅದೇ ಟೈಮ್ಗೆ ಬಂದೆ. ಆದರೆ ಅವತ್ತು ಸೇಮ್ ಡೇಟ್ಗೆ ಇನ್ನೊಂದು ಮದುವೆ ಇಲ್ಲಿ ಇದ್ದಿದ್ದರಿಂದ ಅವ್ರಿಗೆ ಸ್ವಲ್ಪ ಚೌಟ್ರಿನ ಕೊಡೋದು ಟೈಮ್ ಮಾಡಿದ್ರು. ಅಂದರೆ ಚೌಟ್ರಿ ಎಲ್ಲ ಕ್ಲೀನಾಗಿರಬೇಕಿತ್ತು ಅಷ್ಟೊತ್ತಿಗೆ, ಇನ್ನೂ ಕ್ಲೀನ್ ಮಾಡ್ತಾಯಿದ್ರು ನಾವು ಹೋದಾಗ. ಹಾಗಾಗಿ ಸ್ವಲ್ಪ ಇಲ್ಲಿ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಬೇಕಾಯ್ತು. ಚೆನ್ನಾಗಿದೆ ಚೌಟ್ರಿ, ಇದು ಕೂಡ ದೊಡ್ಡದಾಗಿ. ನಮ್ಮ ಕುಣಿಗಲ್ನಲ್ಲಿ ದಿವ್ಯಾ ಕನ್ವೆನ್ಷನ್ ಹಾಲ್ ಮತ್ತು ಈ ಒಂದು ಚೌಟ್ರಿ ತುಂಬ ಚೆನ್ನಾಗಿದೆ, ಸ್ವಲ್ಪ ದೊಡ್ಡದಾಗಿದೆ, ಜಾಸ್ತಿ ಜನಕ್ಕೆ ಆಗುತ್ತೆ. ಆ ದಿವ್ಯಾದಲ್ಲೇ ಕೇಳಿದ್ರಂತೆ, ಅವ್ರಿಗೆ ಅವತ್ತು ಆ ಡೇಟ್ಗೆ ಸಿಕ್ಕಿಲ್ಲ ಅಂದ್ಬಿಟ್ಟು ಇಲ್ಲಿ ಮಾಡಿದರು. ಸ್ವಲ್ಪ ಸಿಟಿಯಿಂದ ಸ್ವಲ್ಪ ದೂರ ಆಗುತ್ತೆ, ಬಟ್ ಅವರು ಊರುಗಳಿಗೆ ಹತ್ರ ಅಂದ್ಬಿಟ್ಟು ಇಲ್ಲಿ ಮಾಡಿದರು. ಬಂದ ತಕ್ಷಣ ನಾನು ಫಸ್ಟು ಅವರು ಅವ್ರ ಅಕ್ಕಂಗೆ ರೆಡಿ ಮಾಡೋದಕ್ಕೆ ಹೇಳಿದ್ರು. ಅಂದರೆ ಇದು makeup ಬಂದು ನಾನು ಬ್ರೈಡ್ಗೆ makeup ಜೊತೆ ಅವ್ರ ಅಕ್ಕಂಗೆ ಕಾಂಪ್ಲಿಮೆಂಟರಿಯಾಗಿ ನಾನು ಒಪ್ಕೊಂಡಿದ್ದೆ. ಹಾಗಾಗಿ ಫಸ್ಟು ಅವ್ರನ್ನ ಮಾಡಿ ಮುಗಿಸ್ಬಿಟ್ಟು ಅವ್ರನ್ನ ಅಂದರೆ ಬಂದವ್ರನ್ನೆಲ್ಲ ಮಾತಾಡಿಸ್ಬೇಕಲ್ಲ ಅಂದ್ಬಿಟ್ಟು ಫಸ್ಟ್ ಅವ್ರನ್ನ ಮಾಡಿ ಕಳಿಸ್ದೆ. ಆಮೇಲೆ ಇವಾಗ ನನ್ನ ಬ್ರೈಡು ರೆಡಿ ಆಗ್ತಿದ್ದಾರೆ. ನೈಟು ರಿಸೆಪ್ಷನ್ಗೆ ನಾರ್ಮಲಾಗಿ ಎಚ್ ಡಿ makeup ನ ಕೇಳಿದರು, ಹಾಗೆ ಫ್ರೀ ಕರ್ಲ್ಸ್ hairstyle ನ ಕೂಡ ಕೇಳಿದರು.
ಅವ್ರಿಗೆ ಎರಡು ಸ್ಯಾರಿ ಕನ್ಫ್ಯೂಷನ್ ಇತ್ತು. ಫೈನಲ್ ಆಗಿ ಇದನ್ನು ಡಿಸೈಡ್ ಮಾಡಿಕೊಂಡ್ರು. ಜ್ಯುವೆಲರಿನೂ ಕೂಡ ನಮ್ಮ ಕಡೆಯಿಂದನೇ, ಅಂದರೆ ನನ್ನ ಫ್ರೆಂಡ್ ಕಡೆಯಿಂದ ನಾನು ತರಿಸ್ಕೊಟ್ಟಿದ್ದೆ. ಅವರು ಚೆನ್ನಾಗಿ ಸೆಲೆಕ್ಷನ್ ಮಾಡ್ಕೊಂಡಿದ್ರು. ಅಕ್ಕ ತಂಗಿ ಇಬ್ಬರೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ಅವ್ರಿಗೆ ತುಂಬಾ ಇಷ್ಟ ಆಯಿತು, ನನಗೂ ಕೂಡ ಇಷ್ಟ ಆಯಿತು. ನಿಮಗೆ ಏನು ಅನ್ನಿಸ್ತು ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. hairstyle ಮತ್ತು ಆ makeup ಈ ಥರ ಬಂದಿತ್ತು. ಅಕ್ಕಂಗೆ ಸಿಂಪಲ್ makeup, ಇವರು ಬ್ರೈಡ್ ಬಂದು ಎಚ್ ಡಿ makeup ನ ಮಾಡಿದ್ದು ರಿಸೆಪ್ಷನ್ಗೆ. ಅವರು ಮುಂದೆನೂ ಕೂಡ ಈ ಥರ ಫ್ರೀ ಕರ್ಲ್ಸೇ ಇರಲಿ ಅಂದ್ಬಿಟ್ಟು ಕೇಳಿದರು. ಹಾಗಾಗಿ ಅದೇ ಥರ ಮಾಡಿಕೊಟ್ಟಿದ್ದೆ. ನಿಜವಾಗ್ಲೂ ತುಂಬಾ ಖುಷಿಪಟ್ಟರು ಅವರು. ನಮಗೆ ಕುಣಿಗಲಲ್ಲಿ ಯಾರೂ makeup ಆರ್ಟಿಸ್ಟ್ಗಳೇ ಗೊತ್ತಿರಲಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಸರ್ಚ್ ಮಾಡಬೇಕಾದ್ರೆ ನಿಮ್ಮದು ಸಿಕ್ಕಿ ನಾನು ಬುಕ್ ಮಾಡ್ಕೊಂಡಿದ್ದು ಅಂತ ಅವ್ರು ಹೇಳಿದರು ನನಗೆ. ಅವರು ಅಂದ್ಕೊಂಡಿದ್ದ ಥರನೇ ಇನ್ನೂ ಚೆನ್ನಾಗೇ ಬಂತು makeup ಅಂತಲೇ ಹೇಳ್ಬೋದು. ಅವ್ರಿಗೆ ತುಂಬಾ ಇಷ್ಟ ಆಯಿತು. ಹಾಗೆ ಫೋಟೋಸ್ ಎಲ್ಲ ತೆಗಿಯೋದಕ್ಕೂ ಕೂಡ ಟೈಮ್ ಇತ್ತು. ಅವರು ಇವಾಗ ರೆಡಿಯಾಗಿ ಫೋಟೋಶೂಟ್ಗೆ ಹೋಗ್ತಾ ಇದ್ದಾರೆ. ಪರವಾಗಿಲ್ಲ, ಒಂದು ಸಿಕ್ಸ್ ತರ್ಟಿ ಸೆವೆನ್ ಒಳಗಡೆನೆ ಇಬ್ಬರದು ವರ್ಕ್ ಮುಗಿದೋಯ್ತು. ಆರಾಮಾಗಿ ಫೋಟೋಸ್ ಎಲ್ಲ ತೆಗೆಸ್ಕೊಳಕ್ಕೆ ಅವ್ರಿಗೆ ಟೈಮ್ ಸಿಕ್ತು. ನಾನು ಇವಾಗ ಅಲ್ಲಿಂದ ಹೊರಟು ಮನೆಗೆ ಬಂದು, ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಸ್ವಲ್ಪ ಅರ್ಲಿ ಮಾರ್ನಿಂಗೆ ಹೋಗ್ತಾಯಿದ್ದೀನಿ. ಇವಾಗಲೂ ಅಷ್ಟೇ ಅಕ್ಕ ಮತ್ತು ಬ್ರೈಡ್ ಇಬ್ರಿಗೂ ಕೂಡ ಮಾಡಬೇಕಿತ್ತು. ಹಾಗಾಗಿ ಸ್ವಲ್ಪ ಬೇಗನೆ ಹೋಗ್ತಾಯಿದ್ದೀನಿ. ಹೇಳಿದ್ನಲ್ಲ, ಅವರು ಫೋಟೋಸ್ಗೆಲ್ಲ ತೆಗಿಯೋದಕ್ಕೆ ಸುಮ್ಮನೆ ಎಲ್ಲ ಇವೆಂಟೆಲ್ಲ ಮುಗಿದ ಮೇಲೆ ಫೋಟೋಶೂಟ್ ಮಾಡೋದಕ್ಕಿಂತ ಫ್ರೆಶ್ಶಾಗಿ ರೆಡಿಯಾದಾಗ ಆವಾಗ ಫೋಟೋಶೂಟ್ ಮಾಡಿಸ್ಕೊಂಡ್ರೆ ಫೋಟೋಸ್ ಎಲ್ಲ ಫ್ರೆಶ್ಶಾಗಿ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಮಾಡಿಸ್ಕೊಂಡ್ರು. ಅಕ್ಕ ತಂಗಿ ಇಬ್ಬರು ಬೇಗನೆ ಎದ್ದು ಸ್ನಾನ ಎಲ್ಲ ಮಾಡಿ ರೆಡಿಯಾಗಿದ್ದರು. ನಾನು ಕೂಡ ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಅಷ್ಟರಲ್ಲಿ ಅಲ್ಲಿ ರೀಚಾಗಿ ಆ್ಯಸ್ ಯೂಶ್ವಲ್ ನಿನ್ನೆ ಥರನೇ ಫಸ್ಟು ಅಕ್ಕ ರೆಡಿ ಆದರು. ಮಾರ್ನಿಂಗು ತುಂಬ ಚೆನ್ನಾಗಿ ಸ್ಯಾರಿ ಮತ್ತು ಜಡೆ ಎಲ್ಲ ಅವರೇ ಚೆನ್ನಾಗಿ ಸೆಲೆಕ್ಷನ್ ಮಾಡ್ಕೊಂಡಿದ್ರು. ಜ್ಯುವೆಲರಿ ಬಂದು ನೈಟು ಅವರ ಸಿಸ್ಟರ್ ಹಾಕ್ಕೊಂಡಿದ್ದನ್ನು ಮಾರ್ನಿಂಗು ಇವ್ರು ಹಾಕ್ಕೊಂಡಿದ್ರು. ಚೆನ್ನಾಗಿ ಮ್ಯಾಚ್ ಮಾಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡು ಚೆನ್ನಾಗಿ ಮ್ಯಾಚ್ ಮಾಡ್ಕೊಂಡಿದ್ರು. ಈ ಥರ ಬಂದಿತ್ತು ಮಾರ್ನಿಂಗು ಅವರ ಲುಕ್ಕು. ಇವ್ರದ್ದು ಫಸ್ಟು ಅಂದರೆ ಶಾಸ್ತ್ರಗಳೆಲ್ಲ ಮಾಡೋದಿರುತ್ತಲ್ವ ಅಂದ್ಬಿಟ್ಟು ಫಸ್ಟ್ ಅಕ್ಕಂಗೆ ರೆಡಿ ಮಾಡಿ ಕಳಿಸಿ ಆಮೇಲೆ ನಾನು ನನ್ನ ಬ್ರೈಡ್ಗೆ ರೆಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಮುಹೂರ್ತಮ್ಗೆ ಬಂದು ವಾಟರ್ ಪ್ರೂಫ್ makeup ನ ಮಾಡಿದ್ದೆ. ಹಾಗೆ ಸೆಟಲ್ ಆಗಿ ತುಂಬ ಚೆನ್ನಾಗಿ ನ್ಯಾಚುರಲ್ ಆಗಿ makeup ಬಂದಿತ್ತು. ಅವ್ರಿಗೆ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಮೀಡಿಯಮ್ ಸ್ಕಿನ್ ಟೋನ್ ಆಗಿರೋದ್ರಿಂದ ಇವ್ರಿಗೆ ಫುಲ್ಲು ಜಾಸ್ತಿ ಪ್ರಾಡಕ್ಟ್ಸ್ ಎಲ್ಲ ಏನು ಅವಶ್ಯಕತೆ ಇರಲಿಲ್ಲ. ಮಿನಿಮಲ್ ಪ್ರಾಡಕ್ಟ್ಸಲ್ಲೇ ತುಂಬ ಚೆನ್ನಾಗಿ ವರ್ಕ್ ಬಂದಿತ್ತು. ಹಾಗೆ ಸ್ಯಾರಿ ಮತ್ತು ಜ್ಯುವೆಲರಿ ಎಲ್ಲ ತುಂಬ ಚೆನ್ನಾಗಿ ಮ್ಯಾಚ್ ಮಾಡ್ಕೊಂಡಿದ್ರು, ಪ್ಲ್ಯಾನ್ ಮಾಡಿಕೊಂಡು. ನೋಡಿ, ದುಪ್ಪಟ್ಟನೂ ಕೂಡ ಎಕ್ಸಾಕ್ಟ್ ಮ್ಯಾಚ್ ಮಾಡ್ಕೊಂಡು ಅವರು ತಂದಿದ್ದರು. ಹಾಗಾಗಿ ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದಾಗ ವರ್ಕು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಅವರು ಏನು ಎಕ್ಸ್ಪೆಕ್ಟ್ ಮಾಡಿರ್ತಾರೋ ಅದೇ ಥರ ನಾವು ಕೂಡ ವರ್ಕ್ನ ಕೊಡ್ಬೋದು. ಕೆಲವರೆಲ್ಲ ಜ್ಯುವೆಲರಿಗೆ ತಕ್ಕಾಗೆ ಕಾಸ್ಟ್ಯೂಮ್ನ ಸೆಲೆಕ್ಟ್ ಮಾಡಿರಲ್ಲ, ಅಂಥ ಟೈಮಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನೋಡಿ, ಅವರು ಫೈನಲಾಗಿ ಅವರು ಹೇಗೆ ಕಾಣ್ತಿದ್ದೀನಿ ಅಂತ ನೋಡ್ಕೊತಿದ್ದಾರೆ. ತುಂಬಾ ಖುಷಿಪಟ್ಟರು ಅಂತಲೇ ಹೇಳ್ಬೋದು. ನನಗೂ ಅವರು ಹೇಳಿದ್ದು ಕೇಳಿ ತುಂಬ ಖುಷಿ ಆಯಿತು. ನನ್ನ ವರ್ಕ್ ಬಗ್ಗೆ ರಿವ್ಯೂ ಕೊಡಿ ಅಂತ ಅವರಿಗೆ ನಾನು ಹೇಳಿದ್ದಕ್ಕೆ ಅವರು ಏನಂತ ಕಳಿಸಿದ್ದಾರೆ ನೋಡ್ಬೋದು. ನಮಗೆ ಈ ಒಂದು ಲೈನ್ಸ್ನ ಓದೋದಕ್ಕೆ ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ನಾವೆಷ್ಟು ಕಷ್ಟಪಟ್ಟು ಕೆಲಸ ಮಾಡಿರ್ತೀವೋ ಅದಕ್ಕೆ ತಕ್ಕ ಪ್ರತಿಫಲ ಅಂದರೆ ನಾವು ದುಡ್ಡನ್ನು ಅರ್ನ್ ಮಾಡೋದಕ್ಕಿಂತ ಅವ್ರಿಗೆ ನಮ್ಮ ಕೆಲಸ ಇಷ್ಟ ಆದ್ರೇ ನಮಗೆ ತುಂಬಾ ಖುಷಿಯಾಗೋದು. ಫೈನಲಾಗಿ ಈ ಥರ ಮುಹೂರ್ತಮ್ಗೆ ರೆಡಿಯಾಗಿದ್ದರು. ತುಂಬಾ ಟೈಮ್ ಇತ್ತು ಇನ್ನು ಮುಹೂರ್ತಮ್ಗೆ. ಆರಾಮಾಗಿ ಮಾರ್ನಿಂಗು ಕೂಡ ಫೋಟೋಶೂಟೆಲ್ಲ ಮಾಡಿಸ್ಕೊಂಡ್ರು. ಬ್ರೈಡ್ಗಳಿಗೆ ಹೇಳಿರ್ತೀವಿ ಆದಷ್ಟು ಬೇಗನೆ ಬನ್ನಿ, ಬೇಗ ರೆಡಿಯಾಗಿ ಅಂತ. ಆದರೆ ಎಲ್ಲರೂ ಈ ಥರ ಕೋಪ್ರೇಟ್ ಮಾಡಲ್ಲ. ಇವರು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಎಲ್ಲದನ್ನು ಆರಾಮಾಗಿ ಕ್ಲೀನಾಗಿ ಮಾಡಿಸ್ಕೊಂಡ್ರು. ಫೋಟೋಶೂಟೆಲ್ಲ ತುಂಬ ಚೆನ್ನಾಗಿ ಬಂದಿರುತ್ತೆ ಫೋಟೋಸ್ ಇವ್ರದ್ದು ಅಂತ ನಾನು ಕೂಡ ಅಂದ್ಕೊತೀನಿ. ತುಂಬ ಟೈಮ್ ಇದ್ದಿದ್ದರಿಂದ ಆರಾಮಾಗಿ ಫೋಟೋಸೆಲ್ಲ ತೆಗೆಸ್ಕೊಳ್ಳೋದಕ್ಕಾಯಿತು. ಅವರು ಫೋಟೋಸ್ ತೆಗೆಸ್ಕೊಳ್ಳಿ ಅಂದ್ಬಿಟ್ಟು ನಾನೀಗ ಅಲ್ಲಿಂದ ಹೊರಟೆ. ಅಲ್ಲಿಂದ ಮನೆಗೆ ಬರೋ ಅಷ್ಟರಲ್ಲಿ ಮನೆಯವರು ತಿಂಡಿ ಎಲ್ಲ ಮಾಡಿ ಮಕ್ಕಳಿಗೆ ಸ್ನಾನ ಮಾಡಿಸಿ ತಿಂಡಿ ಹಾಕ್ಕೊಟ್ಟಿದ್ರು ತಿನ್ನೋದಕ್ಕೆ. ನಾನೀಗ ಲಂಚ್ ಬಾಕ್ಸ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇನ್ನೂ ಟೈಮ್ ಇತ್ತು, ಆದರೆ ವ್ಯಾನ್ ಹೊರಟೋಗಿತ್ತು, ಸ್ಕೂಲ್ ವ್ಯಾನು. ಆ ಮಗ ಸ್ವಲ್ಪ ತಿಂಡಿ ತಿನ್ನೋದು ಲೇಟು ಆಯಿತು. ಮನೆಯವ್ರು ನನ್ನನ್ನು ಕರ್ಕೊಂಬರೋಕ್ಕೆ ಬಂದಿದ್ರಲ್ಲ, ಹಾಗಾಗಿ ಅವನಿನ್ನೂ ತಿಂಡಿ ತಿಂದಿರಲಿಲ್ಲ. ಸರಿ ಆಯಿತು, ನಾವೇ ಆಮೇಲೆ ಬಿಟ್ಟರೆ ಆಯಿತು ಅಂದ್ಬಿಟ್ಟು ನಾನೀಗ ಲಂಚ್ ಬಾಕ್ಸೆಲ್ಲ ಪ್ಯಾಕ್ ಮಾಡಿಬಿಟ್ಟು ಅವ್ನಿಗೆ ಸ್ವಲ್ಪ ತಿಂಡಿ ತಿನ್ನಿಸಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಬೇಗ ಎದ್ದಿದ್ವಿ, ಹಾಗೆ ನೈಟು ಕೂಡ ಸ್ವಲ್ಪ ಮಲಗಿದ್ದು ಲೇಟಾಗಿತ್ತು. ಹಂಗಾಗಿ ನನಗೆ ತಕ್ ಸಖತ್ ತಲೆನೋವು ಬಂದುಬಿಟ್ಟಿತ್ತು. ಕೆಲಸ ಇದ್ದಾಗ ಅದೇ ಥರನೇ ಆಗುತ್ತೆ, ಸ್ವಲ್ಪ ಅದು ಮುಗಿಯೋವರೆಗೂ ಟೆನ್ಷನ್ ಇರುತ್ತೆ ಅಲ್ವಾ ನಮಗೂ ಕೂಡ. ಹಂಗಾಗಿ ನಾನು ಅಲ್ಲಿಂದ ಬಂದ ತಕ್ಷಣ ತಲೆಗೆಲ್ಲ ಎಣ್ಣೆ ಹಚ್ಕೊಂಬಿಟ್ಟಿದ್ದೆ ಚೆನ್ನಾಗಿ. ಆಮೇಲೆ ಇವತ್ತೊಂದು ಗೃಹ ಪ್ರವೇಶ ಫಂಕ್ಷನ್ಗೆ ಬೇರೆ ಹೋಗಬೇಕಿತ್ತು, ಹಂಗಾಗಿ ಹಾಗೆ ತಲೆಗೆ ಸ್ನಾನ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದ ತಕ್ಷಣ ಎಣ್ಣೆ ಹಚ್ಕೊಂಬಿಟ್ಟೆ. ಹಾಗೀಗ ಮಗಳು ಕೂಡ ತಲೆ ಎಲ್ಲ ಬಾಚಿ ಸ್ಕೂಲಿಗೆ ರೆಡಿ ಮಾಡ್ತಾಯಿದ್ದೀನಿ. ನಾನು ಎಲ್ಲಾದರೂ ಈ ಥರ ಹೊರಗಡೆ ಹೋದಾಗ ಬೇರೆ ಎಲ್ಲ ಕೆಲಸ ಮಾಡ್ಕೊತಾರೆ, ಆದರೆ ನನ್ನ ಮಗ್ಳಿಗೆ ತಲೆ ಬಾಚೋದೊಂದು ಪ್ರಾಬ್ಲಮ್ ಆಗುತ್ತೆ. ಅದು ನಾನೇ ಬಾಚಬೇಕು ಅಂತ ಅವಳು, ಅದೊಂದು ಪ್ರಾಬ್ಲಮ್ ಆಗುತ್ತೆ. ಕೂದಲು ಕಡಿಮೆ ಇದ್ದರೂ ಕೂಡ ಇನ್ನೂ ಅವಳಿಗೆ ಎರಡು ಜಡೆ ಎಲ್ಲ ಹಾಕೊಳ್ಳೋದಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ಅಲ್ಲಿಂದ ಮುಗಿಸ್ಕೊಂಡು ಬಂದು ಈಗ ಅವಳಿಗೆ ಜಡೆ ಹಾಕಿ ಕಳಿಸ್ತಾ ಇದ್ದೀನಿ. ವ್ಯಾನ್ ಹೊರಟೋಗಿದ್ರಿಂದ ಮನೆಯವರೇ ಬೈಕಲ್ಲಿ ಕರ್ಕೊಂಡೋಗಿ ಈಗ ಸ್ಕೂಲಿಗೆ ಬಿಡೋದಕ್ಕೆ ಅಂತ ಹೋಗ್ತಿದ್ದಾರೆ. ಇವರನ್ನ ಬಿಟ್ಟು ಬರೋ ಅಷ್ಟರಲ್ಲಿ ನಾನು ಇವಾಗ ಒಂದು ತುಮಕೂರಲ್ಲಿ ಒಂದು ನಮ್ಮ ರಿಲೇಟಿವ್ಸ್ದು ಗೃಹ ಪ್ರವೇಶ ಇತ್ತು, ಹೋಗಬೇಕು ಅಂದ್ಬಿಟ್ಟು ಈಗ ನಾನು ರೆಡಿ ಆಗ್ತಿದ್ದೆ ಅವ್ರು ಹೋಗಿ ಬರೋ ಅಷ್ಟರಲ್ಲಿ. ಅಲ್ಲಿಂದ ಬಂದ ತಕ್ಷಣ ತಿಂಡಿ ಎಲ್ಲ ತಿಂದ್ಕೊಂಡು ನಾವು ಕೂಡ ಇವಾಗ ಹೊರಟಿದ್ದೀವಿ.
ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಕೂಡ ಅಲ್ಲಿ ಈಗ ಬಂದಿರ್ತಾರೆ ಆಲ್ರೆಡಿ. ಅಮ್ಮ, ಅಪ್ಪ, ಚಿಕ್ಕಮ್ಮ ಎಲ್ಲರೂ ಕೂಡ ಬಂದಿದ್ದರು. ನಮ್ಮ ಮಾವ ಅವರು, ನಮ್ಮ ಅತ್ತೆ ಎಲ್ಲರೂ ಕೂಡ ಇದ್ದರು. ಹಂಗಾಗಿ ನಾವು ಮಿಸ್ ಮಾಡೋದು ಬೇಡ, ಹೋಗಿ ಬಂದುಬಿಡೋಣ, ಹತ್ರನೇ ಅಲ್ವಾ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಸ್ವಲ್ಪ ಟಯರ್ಡ್ ಆಗಿತ್ತು ನನಗೆ, ರೆಸ್ಟ್ ಮಾಡಬೇಕು ಅಂತ ಅನ್ನಿಸ್ತಿತ್ತು ಎರಡು ದಿನ ಕೆಲಸ ಮಾಡಿದ್ರಿಂದ. ಆದರೂ ಫ್ಯಾಮಿಲಿ ಫಂಕ್ಷನ್ಗಳು ಮಿಸ್ ಮಾಡೋದು ಬೇಡ ಅಂದ್ಬಿಟ್ಟು ಹೋಗಿ ಬರೋಣ ಅಂತ ಬಂದಿದ್ವಿ. ಇವರೇನೆ ಜ್ಯೋತಿ ಅಕ್ಕ ಅಂದ್ಬಿಟ್ಟು, ಅವರ ಮನೆ ಗೃಹ ಪ್ರವೇಶ ಇವತ್ತು ತುಮಕೂರಲ್ಲಾಗಿದ್ದು, ಅದಕ್ಕೆ ಬಂದಿದ್ವಿ. ಪೂಜೆ ಎಲ್ಲ ಚೆನ್ನಾಗಿ ಮಾಡಿದರು. ಬಟ್ ನಾವು ಬರೋ ಅಷ್ಟರಲ್ಲಿ ಎಲ್ಲ ಆಗೋಗಿತ್ತು. ಬಂದಾಗ ಆ ಪ್ರಸಾದ ಎಲ್ಲ ಕೊಟ್ಟರು, ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಈಗ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಊಟ ಎಲ್ಲ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ ಅಷ್ಟೇ. ಜಾಸ್ತಿ ಹೊತ್ತು ಇರೋದಕ್ಕಾಗಲಿಲ್ಲ. ಸೊ ಇನ್ನು ಬೇರೆ ಕಡೆ ಅಂದರೆ ಶಿರಾ ಗೇಟಲ್ಲಿ ಸ್ವಲ್ಪ ಕೆಲಸ ಇತ್ತು ಮನೆಯವ್ರಿಗೆ, ಹಂಗಾಗಿ ಅಲ್ಲೂ ಮುಗಿಸ್ಕೊಂಡು ನಾವು ನಮ್ಮ ಚಿಕ್ಕಮ್ಮ ಮತ್ತು ಅಪ್ಪ ಅಮ್ಮ ಅವ್ರನ್ನೆಲ್ಲ ಬಸ್ ಸ್ಟಾಪ್ಗೆ ಡ್ರಾಪ್ ಮಾಡಿಬಿಟ್ಟು ನಾವು ಅಲ್ಲಿಂದ ವಾಪಸ್ ಬರೋಣ ಅಂತ ಅಂದ್ಕೊಂಡಿದ್ವಿ. ಹೊರಗಡೆ ಓಡಾಡೋದು ತುಂಬಾ ಕಷ್ಟ ಅನ್ನಿಸ್ತಿದೆ ನನಗಂತೂ. ಈಗ ಹೆವಿ ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟಿದೆ. ಬಸ್ಗಳಲ್ಲಂತೂ ಅಷ್ಟು ಜನಗಳನ್ನ ನೋಡಿ ಅಂತೂ ಸಿಕ್ಕಾಪಟ್ಟೆ ಭಯ ಆಗೋಯ್ತು ನನಗೆ. ಬೆಂಗ್ಳೂರಿಗೆ ಹೋಗೋದಕ್ಕೆ ನೋಡಿ, ನಮ್ಮ ಚಿಕ್ಕಮ್ಮ ಬೆಂಗ್ಳೂರಿಗೆ ಹೋಗ್ತಿದ್ರು. ನಾವು ಬಸ್ ಹತ್ಸೋಣ ಅಂದ್ಬಿಟ್ಟು ಬಸ್ ಸ್ಟಾಪಲ್ಲಿ ನೋಡಿದ್ರೆ ಎಷ್ಟು ಜನ, ಎಷ್ಟು ಲಗೇಜೆಲ್ಲ ತಗೊಂಡು ಫುಲ್ ರಶ್ ಆಗೋಗಿತ್ತು. ಆ ಸೀಟು ನಾನು ತಾಂಬೂಲ ಕೊಟ್ಟಿದ್ರಲ್ಲ, ಅದನ್ನು ಆ ಸೀಟ್ಗೆ ಹಾಕಿದ್ದಕ್ಕೆ ಅವ್ರಿಗೊಂದು ಸೀಟ್ ಸಿಕ್ತು. ಇಲ್ಲ ಅಂದಿದ್ರೆ ತುಂಬ ಕಷ್ಟ ಆಗ್ತಿತ್ತು. ಬೆಂಗಳೂರವ್ರಿಗೂ ನಿಂತ್ಕೊಂಡು ಹೋಗೋದಕ್ಕೂ ಜಾಗ ಇರೋಲ್ಲ, ಅಷ್ಟು ಜನ ಇದ್ದರು. ಆ ಎರಡು ಮೂರು ಬಸ್ ನೋಡಿದ್ವಿ, ಎಲ್ಲದೂ ಕೂಡ ಇದೇ ಥರನೇ ರಶ್ ಆಗಿತ್ತು. ಲಾಸ್ಟಲ್ಲಿ ಆ ಸೀಟ್ ಹಾಕಿದ್ರಿಂದ ಅವ್ರಿಗೆ ಒಂದು ಸೀಟ್ ಸಿಕ್ತು. ಇಲ್ಲಾಂದರೆ ಸ್ವಲ್ಪ ಕಷ್ಟನೇ ಆಗ್ತಿತ್ತು ಅಂತ ಹೇಳ್ಬೋದು. ಫೈನಲಿ ಅವ್ರನ್ನ ಬಸ್ಸಿಗೆ ಕೂರಿಸ್ಬಿಟ್ಟು ಅವ್ರಿಗೆ ಬಾಯ್ ಮಾಡಿ ಈಗ ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ. ಅಪ್ಪ ಅಮ್ಮ ಅವರು ಕೂಡ ಇಲ್ಲಿಂದ ಹಾಗೆ ಊರಿಗೆ ಹೋದರು. ನಾವು ಸ್ವಲ್ಪ ಕೆಲಸ ಇತ್ತಲ್ಲ ಮುಗಿಸ್ಕೊಂಡು ಊರಿಗೆ ಹೋಗೋಣ ಅಂದ್ಬಿಟ್ಟು ಇವ್ರನ್ನೆಲ್ಲ ಬಸ್ ಹತ್ತಿಸ್ಬಿಟ್ಟು ಆಮೇಲೆ ನಾವು ಕೂಡ ಇಲ್ಲಿಂದ ಹೊರಟ್ವಿ. ಬಸ್ಸಲ್ಲಿ ಈಗ ಸಿ ಒಂದು ಸೀಟ್ ಸಿಕ್ಬಿಟ್ರೆ ಅದೇ ಎಷ್ಟೋ ಏನೋ ಸಿಕ್ಕಿದಂಗೆ ಅನಿಸುತ್ತೆ ಅಲ್ವಾ. ದುಡ್ಡು ಕೊಟ್ಟೋದ್ರೂ ಪರವಾಗಿಲ್ಲ, ಈ ಹಿಂಸೆ ಬೇಡ ಅಂತ ಅನಿಸುತ್ತೆ. ಬಸ್ ಹತ್ತೋದು ಅಷ್ಟು ಕಷ್ಟ ಆಗಿದೆ ಇವಾಗ. ಫೈನಲಿ ಅವರು ಸೀಟ್ ಸಿಕ್ಕಿದ್ದಕ್ಕೆ ಆರಾಮಾಗಿ ಕೂತ್ಕೊಂಡು ಖುಷಿಯಾಗಿ ಹೋದರು ಅಲ್ಲಿಂದ. ಆದರೆ ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಇತ್ತು, ಅದು ನೋಡಿದ್ರೇ ಭಯ ಆಗುತ್ತೆ ಬಿಸಿಲು, ಅಷ್ಟು ಬಿಸಿಲು ಆಗಿದೆ ಇವಾಗ. ನಾವು ಕೂಡ ಅಲ್ಲಿಂದ ಮನೆಗೆ ಬಂದಮೇಲೆ ರಿಟರ್ನ್ ಗಿಫ್ಟ್ ಕೊಟ್ಟಿದ್ರಲ್ಲ, ಅದನ್ನು ಓಪನ್ ಮಾಡ್ತಾಯಿದ್ದೀವಿ. ಮಕ್ಕಳು ಕೂಡ ಬಂದಿದ್ದರು ಅಷ್ಟರಲ್ಲಿ, ಸ್ಕೂಲಿಂದ ನಾವು ಬರೋ ಅಷ್ಟರಲ್ಲಿ. ಗಿಫ್ಟನ್ನ ನೋಡೋಕ್ಕೆ ಎಲ್ಲರಿಗೂ ಇಷ್ಟ ಅಲ್ವಾ, ಹಾಗೆ ಅವ್ರ ಮುಂದೆನೇ ಓಪನ್ ಮಾಡೋಣ ಅಂದ್ಬಿಟ್ಟು ನಾನು ಓಪನ್ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಅರಿಶಿನ ಕುಂಕುಮ, ಅಕ್ಕಿ ಮತ್ತು ಬಳೆ ಎಲ್ಲ ಇಟ್ಟಿದ್ರು. ಹಾಗೆ ಒಂದು ಡಿಫ್ರೆಂಟಾಗಿ ಇವರು ಕಾಮಾಕ್ಷಿ ದೀಪನ ಕೊಟ್ಟಿದ್ದಾರೆ ಅರಿಶಿನ ಕುಂಕುಮಕ್ಕೆ ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಯೋಚನೆ ಮಾಡಿ ಕೊಟ್ಟಿದ್ದಾರೆ. ತುಂಬ ಒಳ್ಳೆಯದು ಕೂಡ ಈ ಥರ ಕೊಟ್ಟರೆ ಅಂತ ನಾನು ಕೇಳಿದ್ದೆ. ಚೆನ್ನಾಗಿದೆ, ಇಷ್ಟ ಆಯಿತು. ತುಂಬ ವೆಯ್ಟ್ ಕೂಡ ಇದೆ, ಕ್ವಾಲಿಟಿ ಚೆನ್ನಾಗಿರೋದನ್ನೇ ಕೊಟ್ಟಿದ್ದಾರೆ. ಇನ್ನೊಬ್ರಿಗೆ ಯಾರಿಗಾದರೂ ಗಿಫ್ಟ್ ಕೊಡುವಾಗ ಏನಾದರೂ ಯೂಸ್ ಆಗೋ ಥರದ್ದು ಕೊಟ್ಟರೆ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಇದು ದೀಪ ಹಚ್ಬೇಕಾದ್ರೆಲ್ಲ ನಿಮ್ಮನ್ನು ನೆನೆಸ್ಕೊಂಡೇ ಹಚ್ತೀವಿ. Thank you ಜ್ಯೋತಿ ಅಕ್ಕ.
ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೆ ಸಿಗ್ತೀನಿ. Take care, bye bye.